ಟ್ರೈಲರ್ ತುಂಬ ತುಂಬಾ ಅದ್ಭುತವಾಗಿದೆ ನಾನು ಅದೇ ಹೇಳಿದೆ ಬಿಕ್ಕಿ ನೋಡ್ತಾ ಇರ್ತೀನಿ ನಾನು ಎಕ್ಸ್ಪೆಕ್ಟ್ ಮಾಡಿಲ್ಲ ಅಷ್ಟು ಅದಿಂಗೆ ತುಂಬಾ ಅಮೇಝಿಂಗ್ ಆಗಿದೆ ಬೇರೆ ಲವೇ ಇದೆ ನಾನು ಎಕ್ಸ್ಪೆಕ್ಟ್ ಮಾಡೋದಿಂತ ಇದೆ ಯಾಕಂದರೆ ಒಂದು ಸಲ ನಾವು ನೀವು ತಮಿಳಾದರೆ ಮಲಯಾಳಮಾಗಲಿ ನೋಡಿ ಒಂದು ವಿಭಿನ್ನವಾದ ಸಿನಿಮಾನ ಯಾವ ರೀತಿ ಸ್ವೀಕರಿಸ್ತಿರ್ತಾರೆ ನೋಡಿ ಯಾಕಂದರೆ ಅವ್ರು ನೋಡೋದು ಒಂದೇ ಆಯ್ಕೆ ನೋಡೋದು ಎಲ್ಲ ಆಯ್ಕೆ ನೋಡ್ತಾರೆ ಅವರು ಡೈರೆಕ್ಷನ್ ಇರ್ಬೋದು ಪರ್ಫಾರ್ಮೆನ್ಸಸ್ ಇರ್ಬೋದು ಚಿಕ್ಕ ಚಿಕ್ಕ ಪಾತ್ರೆಗಳಿರ್ಬೋದು ಅದನ್ನು ನೋಟಿಫೈ ಮಾಡ್ತೀನಿ ನಮ್ಮ ಕನ್ನಡ ಆಡಿಯನ್ಸು ನೋಡ್ತಾರೆ ನೋಡಿ ಈ ಪಿಕ್ಚರ್ ನೋಡಿ ನಾನಿವಂತ ಬಳಸ್ಕೊಡ್ತೀನಿ ಈ ಸಿನಿಮಾ ಆಗಿ ಹೋಗುತ್ತೆ ಟ್ರೈನರ್ ನೋಡೋದ್ರಿಂದ ಪಿಕ್ಚರ್ ತೋರಿಸಿದ್ರು ಐ ವಾಸ್ ವೆರಿ ಇಂಪ್ರೆಸ್ಡ್ ಆ್ಯಕ್ಚುಲಿ ವಿಕಿ ಬಗ್ಗೆ ಹೇಳ್ಬೇಕಂದ್ರೆ ನನಗೆ ಫಸ್ಟು ಕಟಿಪುಡಿ ಇದರಲ್ಲಿ ಅಸೋಸಿಯೇಟ್ ವರ್ಕ್ ಮಾಡಿದರು ಅದನ್ನು ಚಿಕ್ಕ ಪಾತ್ರನೂ ಮಾಡಿದ್ದೇನೆ ಅದಾದಮೇಲೆ ಕೆಂಡಸಪ್ಪಿಗೆ ನೋಡಿ ಸೂರ್ಯ ಅವ್ರಿಗೆ ಎಷ್ಟು ಕಾನ್ಫಿಡೆನ್ಸ್ ಇದ್ರೆ ಅವ್ರಿಗೆನೇ ಹೀರೋ ಪಾತ್ರ ಮಾಡಿಸಿದ್ದಾರೆ ಆ ಪಿಕ್ಚರ್ ಅಷ್ಟು ಸೂಪರ್ ಆ ಪಿಕ್ಚರ್ಗೆ ಹೋಗಿದ್ದೆ ಪ್ರಿವಿ ಶೋಗೆ ಹೋಗಿದ್ದೆ ನಾನು ಅದೇ ರೀತಿ ಕಾಲೇಶ್ ಕುಮಾರ್ ಇವಾಗ ಕಾಲಪತಿ ಇದ್ರಲ್ಲಿ ನೋಡಿ ಒಂದು ಐಡೆಂಟಿಫಿಕೇಶನ್ ಇದೆ ಕೆ ಅನ್ನೋ ವರ್ಡ್ ಬಿಟ್ಟಿಲ್ಲ ಓಕೆ ಕಡ್ಡಿಪುಡಿ ಕೆಂಡಸಪ್ಪಿಗೆ ಕಾಲೇಜ್ ಕುಮಾರ್ ಆ್ಯಂಡ್ ಕಾಲಪತಿ ಎಲ್ಲಾದ್ರೂ ಕೆ ಇದೆ ಕೆ ಗೊತ್ತಾ ಯಾರು ಕಿಂಗ್ ಆಟಿಟ್ಯೂಡ್ ಅದರಲ್ಲಿ ಇರುತ್ತವ್ರಿ ನೋಡಿ ಬಹಳ ಖುಷಿ ಆಯಿತು ರಾಜೇಶ್ ನಟರಂಗ್ ಇರ್ಬೋದು ಪ್ರತಿಯೊಂದು ಪಾತ್ರವೂ ಅಷ್ಟೇ ನಮ್ಗೆ ಧನ್ಯ ತುಂಬಾ ಬೇರೆ ಥರ ಈಗ ಧನ್ಯ ನಾವು ನೋಡಿದ್ರೆ ಮಗುವಿಂದ ನೋಡಿದೀನಿ ಆ ಮಗುವಿನ ನೋಡ್ಬೇಕಾದ್ರೆ ಇವತ್ತು ಇಷ್ಟು ಮಟ್ಟ ಯಾಕೆ ಮಾಡ್ತೇವೆ ಅಂದರೆ ಬಹಳ ಹೆಮ್ಮೆ ಅನ್ಸುತ್ತೆ ಆಮೇಲೆ ಪೂರ್ವಿಕ ವಿಷಯ ಒಂದು ಹೇಳಿದ್ರು ಈ ಥರ ಭಾಳ ಥ್ಯಾಂಕ್ಸ್ ನೀವು ಎಷ್ಟು ಚೆನ್ನಾಗೆ ಪ್ರೊಡ್ಯೂಸರ್ನೋ ಇಡೀ ಟೀಮ್ನ ಹ್ಯಾಂಡಲ್ ಮಾಡಿದ್ರೆ ಯಾರ ಮಂಗಳವರು ಭಾಳ ಮಂಗ್ಳಲ್ವಾ ಮತ್ತೆ ಯಾರ ಮಂಗ್ಳು ಪರದೆ ಹೇಗಿರುತ್ತೆ ಯಾಕಂದರೆ ಅಮ್ಮನ್ನ ಬರೀ ಎಲ್ಲ ರಫ್ ಅಂತ ಗೊತ್ತೆ ಇಲ್ಲ ಅಮ್ಮ ರಫ್ ಅಂತ ಸಾಫ್ಟ್ ಗದೇ ಎರಡು ಅವತಾರ ಅವ್ರು ಯಾವತ್ತು ರಫ್ ಯಾವಾಗಿರಬೇಕು ರಫ್ ಆಗಿರ್ತಾರೆ ಸಾಫ್ಟ್ ಯಾವಾಗ ಇರ್ಬೇಕು ಪಿಚ್ಚರ್ ಹಾಕಬೇಕಂದ್ರೆ ನಾವು ಸಾಫ್ಟಾಗಿರಬೇಕಾಗುತ್ತೆ ರಫ್ ಆಗಿರಬೇಕಾಗುತ್ತೆ ಅದನ್ನ ಹ್ಯಾಂಡಲ್ ಮಾಡೋ ಚೆನ್ನಾಗಿ ಮಾಡಿದಾರೆ ಪೂರ್ಣಿಮಾ ಅದು ಅದಕ್ಕೆ ಆಲ್ ದಿ ಬೆಸ್ಟ್ ಅಂಡ್ ನಾನು ಭಾಳ ಹೆಮ್ಮೆ ಅನಿಸ್ತಾ ಇದೆ ವಿಕ್ಕಿ ಬಗ್ಗೆ ಹೇಳಬೇಕಂದ್ರೆ ಕಾಲಾಪತ್ರ ನನಗೆ ತುಂಬ ಫೇವ್ರೇಟ್ ಟೈಟ್ಲ್ ಇದ್ದರು ಅಮಿತಾಬ್ ಬಚ್ಚನ್ ಕಾಲಾಪಾತ್ರ ಮಾತ್ರ ಆಗಿಂದ ನಾನು ಅಮಿತಾಬ್ ಬಚ್ಚನ್ ದೊಡ್ಡ ಫ್ಯಾನ್ ನಾನು ಕಾಲಾಪತ್ರ ನಾನು ಓಕೆ ಕಾಲಾಪತ್ರ ಆ ಲೆವೆಲ್ಲೇ ಅಂತ ಆಸೆ ಪಡೆಯ ಯಾಕಂದರೆ ಯಾವತ್ತೂ ಆದರೆ ಒಂದು ಒಂದು ಶಿಲ್ಪಿ ಆಗಬೇಕಂದ್ರೆ ಕಲ್ಲು ಅವಶ್ಯಕತೆ ಇದೆ ನಾವೇನಾದರೂ ಆಗ್ಬೇಕಂದ್ರೆ ಒಂದು ಒಂದು ಕಲ್ಲು ಕಲ್ಲು ಸುಮ್ಮನೆ ಇಲ್ಲ ಕಲ್ಲುಗೂ ಜೀವ ಇದೆ ಕಲ್ಲುಗೂ ಬತೆ ಇದೆ ಕಣ್ಣೀರಿದೆ ಎಮೋಷನ್ಸ್ ಇದೆ ಅದಕ್ಕೆ ಮೋಟಿವೇಶನ್ ಏನು ಆಗುತ್ತೆ ಅದು ಇಂಪಾರ್ಟೆಂಟ್ ಆಗುತ್ತೆ ಅದಕ್ಕೆ ಈ ಕಥೆ ಮೋಸ್ಟ್ಲಿ ಮೋಟಿವೇಶನ್ ಬೇಸ್ ಆಗಿದೆ ಅಂತ ಅಂದ್ಬಿಡ್ತೀನಿ ಅದಿ ಗುಡ್ ಯಾಕೆಂದ್ರೆ ಪ್ರತಿಯೊಬ್ಬರು ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಬದುಕಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾತಿಗೋಸ್ಕರ ನಾವು ಕರಿಯರ್ ಶೂಸ್ ಮಾಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಯಾವ ಯಾತಿಗೋಸ್ಕರ ಎಲ್ಲರೂ ಬೀರ್ಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಥರ ಬಯಸ್ಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ಒಳ್ಳೆ ಸಿನಿಮಾ ಬರಬೇಕು ನೋಡಬೇಕು ಅದಕ್ಕೆ ಮೋಟಿವೇಟ್ ಆಗಬೇಕು ನಮ್ಮ ಕನ್ನಡ ಸಿನಿಮಾ ಇವತ್ತು ಇಂಟರ್ನ್ಯಾಷನಲ್ ಲೆವೆಲ್ ಮಾತಾಡ್ತೀವಿ ಹಂಗಿರಬೇಕಾದ್ರೆ ಎಲ್ಲ ಸಿನಿಮಾಗಳನ್ನೂ ನೋಡಿ ಖಂಡಿತ ಏನಾದರೂ ಒಂದು ಒಳ್ಳೆ ಅಂಶ ಇರುತ್ತೆ ಆ ಒಳ್ಳೆ ಅಂಶನ ನೀವು ಸ್ಪ್ರೆಡ್ ಮಾಡಿ ಅಂಶ ಸ್ಪ್ರೆಡ್ ಮಾಡ್ದಾಗ ಕನ್ನಡ ಕನ್ನಡ ಭಾಷೆ ಇಂಪ್ರೂವ್ ಆಗುತ್ತೆ ಇವತ್ತು ಆಲ್ರೆಡಿ ಇಂಪ್ರೂವ್ ಆಗ್ತಾ ಇದೆ ಚಿಕ್ಕ ಚಿಕ್ಕ ಸಿನ್ಮಾಕಂತ ಅನ್ಕೋಬಾರ್ದು ಎಲ್ಲ ಸಿನಿಮಾನೇ ಚಿಕ್ಕದಾಗಿ ಬಿಗ್ ಬಜೆಟ್ ಸ್ಮಾಲ್ ಬಜೆಟ್ ನೋ ಇಟ್ಸ್ ಅ ಫಿಲಿಂ ಅಷ್ಟೇ ಇಟ್ಸ್ ಅ ಫಿಲಿಮ್ ಏನು ದುಡ್ಡು ಹಾಕ್ಬಿಟ್ಟು ಒಂದು ಸಾವಿರಾರು ಕೋಟಿ ಹಾಕ್ಬಿಟ್ರೆ ಸಿನಿಮಾನ ಇಲ್ಲ ನಾವು ಮಾಡ್ಬೇಕಾರೆ ಜನ್ಮದ ಜೋಡಿ ಮಾಡ್ಬೇಕಾರೆ ಅರವತ್ತು ಲಕ್ಷದಲ್ಲಿ ಮಾಡಿದ್ರು ಅವಾಗ ಯಾರಿಗೊತ್ತಿಷ್ಟು ಮಾಡ್ತಾರೆ ಆಗುತ್ತೆ ಅಂತ ಇಲ್ಲ ಕತೆ ಮುಖ್ಯ ಅಂದರೆ ನಾವು ಏನು ತೆಗಿತೀವಿ ಅದು ಮುಖ್ಯ ವೇಸ್ಟ್ ಮಾಡೋದು ಮುಖ್ಯ ಅದು ಬಟ್ ಸಿನಿಮಾ ಬಂದು ಕೂರಿಸ್ಬೇಕು ಸಿನಿಮಾ ನೋಡಿದಾಗ ನಡೆಸ್ಬೇಕು ಓ ಮೈ ಗಾಡ್ಸ್ ಇವತ್ತು ಅಫ್ಕೋರ್ಸ್ ಎಲ್ಲ ಮೀಡಿಯಾಗಳಿದೆ ಜಾಸ್ತಿ ಇದೆ ಎಲ್ಲ ಸ್ಪ್ರೆಡ್ ಮಾಡ್ತಾರೆ ದಯವಿಟ್ಟು ಎಲ್ಲ ಮೀಡಿಯೋದವರು ಅಷ್ಟೇ ಸೋಷಿಯಲ್ ಮೀಡಿಯಾ ಇರ್ಬೋದು ಇಲ್ಲ ಪ್ರೆಸ್ ಇರ್ಬೋದು ಸಪೋರ್ಟ್ ಮಾಡಿ ಒಳ್ಳೆ ಪಾಯಿಂಟ್ಸ್ನ ಸಪೋರ್ಟ್ ಮಾಡಿ